ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Tej Kannada TV YouTube ಚಾನಲ್ಗೆ ಸ್ವಾಗತ. ಹೌದು, ವಾಹನ ಮಾಲೀಕರಿಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಇನ್ಮುಂದೆ ಈ 3 ಸೇವೆಗಳು ಆನ್ಲೈನ್ನಲ್ಲಿ ಲಭ್ಯವಾಗಲಿವೆ. ಕೊರೋನಾದ ಸಂದರ್ಭದಲ್ಲೂ ಕೂಡ ಕೆಲವೊಂದು ಕೆಲಸಗಳಿಗಾಗಿ ವಾಹನಗಳ ಮಾಲೀಕರು RTO ಕಚೇರಿಗೆ ತೆರಳುವುದು ಅನಿವಾರ್ಯವಾಗಿತ್ತು. ಆದರೆ ಈಗ ರಾಜ್ಯ ಸರ್ಕಾರ ಈ 3 ಸೇವೆಗಳನ್ನು ಆನ್ಲೈನ್ನಲ್ಲಿ ಪಡೆಯುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಹಾಗಾದರೆ ಆ 3 ಸೇವೆಗಳು ಯಾವುವು ಅಂತ ತಿಳಿಯೋಣ. ಅದಕ್ಕಾಗಿ ಈ ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ. ಮತ್ತು ನೀವಿನ್ನೂ ನಮ್ಮ Tej Kannada TV YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಿರೋ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಇನ್ಮುಂದೆ ವಾಹನದ ಮಾಲೀಕರಿಗೆ ಈ 3 ಸೇವೆಗಳು ಆನ್ಲೈನ್ನಲ್ಲಿ ಸಿಗಲಿದೆ. ಆ 3 ಸೇವೆಗಳು ಯಾವುವು ಅಂತ ನೋಡೋದಾದರೆ, ವಾಹನದ ಮಾಲೀಕತ್ವದ ಬದಲಾವಣೆ, ಸರಕು ಸಾಗಾಣಿಕೆ ರಹದಾರಿ ಹಾಗೂ ವಾಹನಗಳ ಅರ್ಹತಾ ಪ್ರಮಾಣ ಪತ್ರ. ಈ ಸೇವೆಗಳನ್ನು ಆನ್ಲೈನ್ನ ಮೂಲಕ ಸ್ವೀಕರಿಸಲು ಹಾಗೂ ಕಾರ್ಯಗತಗೊಳಿಸೋದಕ್ಕೆ ನಿರ್ದೇಶಿಸಿ ಸಾರಿಗೆ ಇಲಾಖೆಗೆ ಸೂಚನೆಯನ್ನು ನೀಡಲಾಗಿದೆ. ಮೊದಲನೆಯದಾಗಿ ದಾಖಲಾತಿಗಳ ವರ್ಗಾವಣೆ, ಅಂದರೆ ವಾಹನದ ಮಾಲೀಕತ್ವದ ಬದಲಾವಣೆ. ಯಾವ ಒಂದು ವಾಹನವನ್ನು ಖರೀದಿ ಮಾಡಿದಾಗ ಅಥವಾ ಮಾರಾಟ ಮಾಡಿದಾಗ ಮಾರಾಟಗಾರನ ಭಾಗವನ್ನು ಕಡ್ಡಾಯವಾಗಿ RTO ಅಧಿಕಾರಿಯು ಫಾರಂ ನಂಬರ್ 29 ಮತ್ತು ಫಾರಂ ನಂಬರ್ 30 ವರ್ಗಾವಣೆ ಮಾಡುವ ಮೂಲಕ ಖರೀದಿದಾರರಿಗೆ 14 ದಿನಗಳ ಒಳಗಾಗಿ ಟ್ರಾನ್ಸ್ಫರ್ನ ಮಾಡುವುದು ಕಡ್ಡಾಯವಾಗಿದೆ. ಮಾಲೀಕತ್ವವನ್ನು ವರ್ಗಾವಣೆ ಮಾಡೋದಕ್ಕೆ ಮೋಟಾರ್ ವಾಹನ ಕಾಯ್ದೆಯ ಸೆಕ್ಷನ್ 50ರ ಪ್ರಕಾರ ಡೆಲಿವರಿ ನೋಟ್, ಮಾರಾಟ ರಸೀದಿ, ಫಾರಂ ನಂಬರ್ 29, ಫಾರಂ ನಂಬರ್ 30, RC card ಅಂದರೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಹಾಗೂ ವಾಹನದ ಇತರೆ ದಾಖಲಾತಿಗಳಿಗೆ ಮಾರಾಟಗಾರನ ಸಹಿ ಹಾಕುವ ಮೂಲಕ ತನ್ನ ಮಾಲೀಕತ್ವವನ್ನು ಬದಲಾಯಿಸಬೇಕಾಗುತ್ತದೆ. ಇನ್ಮುಂದೆ ವಾಹನಗಳ ಮಾಲೀಕತ್ವ ಬದಲಾವಣೆಗೆ ಆನ್ಲೈನ್ನ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬಹುದು. ಸರಕು ಸಾಗಾಣಿಕೆ ರಹದಾರಿ ತನಿಖಾ ಠಾಣೆಗಳಲ್ಲಿ ಕ್ಷಿಪ್ರವಾಗಿ ಸರಕು ವಾಹನಗಳು ಹಾದು ಹೋಗುವುದಕ್ಕೆ ಸೌಲಭ್ಯವನ್ನು ಆನ್ಲೈನ್ನ ಮುಖಾಂತರವೇ ನೀವು ಪಡೆಯಬಹುದು. ಮೊದಲಿಗೆ ಪಠ್ಯ ಸಂದೇಶವನ್ನು ಕಳುಹಿಸಿದ ವ್ಯಾಪಾರಸ್ಥರ ಟಿನ್ ನಂಬರ್, ಅವರ ಮೊಬೈಲ್ ನಂಬರನ್ನು ಅನುಮೋದಿಸಿ ಸರಕನ್ನು ಎಲ್ಲಿಂದ ಎಲ್ಲಿಗೆ ಸಾಗಿಸಬೇಕು ಮತ್ತು ಸರಕಿನ ಪ್ರಮಾಣ ಎಷ್ಟಿದೆ, ಈ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಭರ್ತಿ ಮಾಡಿ ಟ್ರಾನ್ಸ್ಪೋರ್ಟ್ ಪರ್ಮಿಟನ್ನು ನೀವು ಆನ್ಲೈನ್ನ ಮೂಲಕವೇ ಪಡೆಯಬಹುದಾಗಿದೆ. ಇನ್ನು ಮೂರನೆಯದು ವಾಹನಗಳ ಅರ್ಹ ಪ್ರಮಾಣ ಪತ್ರ ಅಂದರೆ vehicle qualification certificate. Two wheeler, ಬಸ್ಸುಗಳು, lorry, car, taxi, tractor, jeep, auto ಹಾಗೂ ಇತರೆ ಸರಕು ಸಾಗಾಣಿಕೆ ವಾಹನ, ಹೀಗೆ ಎಲ್ಲ ವಾಹನಗಳು ಸಾರಿಗೆ ವಾಹನದ ವಿಭಾಗದ ಅಡಿಯಲ್ಲಿ ವರ್ಷಕ್ಕೊಮ್ಮೆ ವಾಹನದ ಅರ್ಹತಾ ಪ್ರಮಾಣ ಪತ್ರ ಅಂದರೆ FC ಫಿಟ್ನೆಸ್ ಸರ್ಟಿಫಿಕೇಟ್ ಪ್ರಮಾಣ ಪತ್ರದ ಪರ್ಮಿಟನ್ನು ಪಡೆದುಕೊಳ್ಳುವುದು ಕಡ್ಡಾಯವಾಗಿದೆ. ವರ್ಷಕ್ಕೊಂದು ಬಾರಿ ವಾಹನಗಳ ಎಫ್ಸಿಗಾಗಿ RTO ಕಚೇರಿಗಳ ಮುಂದೆ ಸರತಿ ಸಾಲಿನಲ್ಲಿ ವಾಹನಗಳನ್ನು ನಿಲ್ಲಿಸಿ FC ಮಾಡಿಸೋದಕ್ಕೆ ಕಾಯಬೇಕಿತ್ತು. ಆದರೆ ಈಗ ಈ ಸೌಲಭ್ಯವು ಆನ್ಲೈನ್ ಮೂಲಕವೇ ಲಭ್ಯವಿದೆ. ಹೌದು ಸ್ನೇಹಿತರೆ, ವಾಹನ ಮಾಲೀಕರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿಯನ್ನ ನೀಡಿದ್ದು, ವಾಹನಗಳ ಮಾಲೀಕತ್ವದ ಟ್ರಾನ್ಸ್ಫರ್, ಸರಕು ಸಾಗಾಣಿಕೆ ರಹದಾರಿ ಅಂದರೆ ಟ್ರಾನ್ಸ್ಪೋರ್ಟ್ ಪರ್ಮಿಟ್ ಹಾಗೂ ಅರ್ಹತಾ ಪ್ರಮಾಣ ಪತ್ರ ಅಂದರೆ FC ಸರ್ಟಿಫಿಕೇಟ್ನ ಈ 3 ಸೇವೆಗಳನ್ನು ಆನ್ಲೈನ್ನ ಮೂಲಕ ಸ್ವೀಕರಿಸಲು ನಿರ್ದೇಶಿಸಿ ಸಾರಿಗೆ ಇಲಾಖೆಗೆ ಸೂಚನೆಯನ್ನ ನೀಡಲಾಗಿದೆ. ಇನ್ಮುಂದೆ ಕಡ್ಡಾಯವಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಸ್ವೀಕರಿಸುವಂತೆ ತಿಳಿಸಲಾಗಿದೆ. ಅರ್ಜಿಯನ್ನ ಕಾರ್ಯಗತಗೊಳಿಸಲು ನೀವು ಆನ್ಲೈನ್ನ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕು. ಆ ಅರ್ಜಿಯನ್ನ ಸೇವಾ ಸಿಂಧು ಪೋರ್ಟಲ್ನ ಮೂಲಕ ಸಲ್ಲಿಸಬೇಕಾಗುತ್ತದೆ. ಈ 3 ಸೇವೆಗಳನ್ನು ಸೇವಾ ಸಿಂಧು ಆ್ಯಪ್ನ ಮೂಲಕ ಕೆಲಸ ಮಾಡುವಂತೆ ರಾಜ್ಯ ಸರ್ಕಾರ ಸಾರಿಗೆ ಇಲಾಖೆಗೆ ಸೂಚನೆಯನ್ನ ನೀಡಲಾಗಿದೆ. ಸರಿ, ಹಾಗಾದರೆ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಈ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇನ್ನೂ ಇಂತಹ ಹೆಚ್ಚಿನ ಮಾಹಿತಿ ಮತ್ತು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.